ಎಲ್ಲ ದುಡ್ಡಿನ ಪ್ರಭಾವ. ಬಡವರು ಹಾಕಿದ ಪಟ್ಟಿ ದುಡ್ಡು ಉಂಟಲ್ಲ, ಡಬ್ಬಿ ದುಡ್ಡು ಉಂಟಲ್ಲ, ಅದ್ರ ಪ್ರಭಾವ.
ಚಾನಲ್ ಅದು ಏನ್ ಚಾನಲ್?
ಅವ್ರು ಏನ್ ಹುದ್ದೆ ಇತ್ತು?
ಏನ್ ಚಾನಲ್ ಹೇಳಿ?
ಅವ್ರ ಹುದ್ದೆಗೆ ಒಂದು ಗೌರವ ಕೊಡ್ತಲ್ಲ ಮೇಡಮ್.
ಕೋರ್ಟ್ ಎದುರುಗಡೆ ನಿಂತ್ಕೊಂಡು 8 ವರ್ಷದ ಜೈಲ್ ಅಂತ ಹೇಳ್ತಾ ಅರ್ಥ ಇದೆಯಾ?
8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದ್ರೆ ಇನ್ನು
ನೀವೇ ಇದ್ದೀರಾ ಮೇಡಮ್ ಕೋರ್ಟ್ ಒಳಗೆ, ನೀವೇ ಇದ್ದೀರಿ.
ಹೋರಾಟ ನಿರಂತರ. ಈಗ ಏನು ಅವರನ್ನು ಬಂಧಿಸಿದ್ದಾರೆ ನೋಡಿ, ಇದರಿಂದಾಗಿ ಹೋರಾಟದ ಕಿಚ್ಚು ಹೆಚ್ಚಾಯ್ತು.
ಎಲ್ಲ ದುಡ್ಡಿನ ಪ್ರಭಾವ. ಬಡವರು ಹಾಕಿದ ಪಟ್ಟಿ ದುಡ್ಡು ಉಂಟಲ್ಲ, ಡಬ್ಬಿ ದುಡ್ಡು ಉಂಟಲ್ಲ, ಅದ್ರ ಪ್ರಭಾವ ಇಲ್ಲಿ ತೋರಿಸ್ತಿದ್ದಾರೆ ಇವರು. ನಾವು ನ್ಯಾಯದ ಪರ ಹೋರಾಟ ಮಾಡ್ತಿದ್ವಿ.
ಮೇಲೆ ಕೊಲೆ ಆರೋಪ ಮಾಡಿದ ಹರೀಶ್ ಪೂಂಜನ ಬಂಧನ ಯಾವಾಗ?
ಅಣ್ಣಪ್ಪ ಮಂಜುನಾಥ ನಮ್ಮ ಜೊತೆ ಇದ್ದಾರೆ.
ಅದು ಯಾವಾಗ ಮಾಡ್ತೀರಾ?
ಅಣ್ಣಪ್ಪ
ಯಾವಾಗ ಮಾಡ್ತಾರೆ?
ಮಂಜುನಾಥ ಅವರನ್ನು ನಮ್ಮ ಪರವಾಗಿದ್ದಾರೆ.
ಯಾವಾಗ ಅಣ್ಣಪ್ಪ ಮಂಜುನಾಥ ಹೇಳ್ತಾರೆ? ನೋಡಿ, ಕಳೆದ ಎಲೆಕ್ಷನ್ ಟೈಮ್ ಅಲ್ಲಿ ಹರೀಶ್ ಪೂಂಜ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜ ಹೇಳಿದಾರಲ್ಲ, 24 ಕೊಲೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅಂತ ಹೇಳಿ ಹಿಂದೂ ಸಮಾಜದ ಹುಡುಗರನ್ನು.
ಹರೀಶ್ ಪೂಂಜರನ್ನು ಅರೆಸ್ಟ್ ಮಾಡಿ.
ಅವರ ಬಂಧನ ಯಾವಾಗ?
ಆಗುದಿಲ್ಲ. ಹೋರಾಟ ನಿರಂತರ ಸರ್, ಹೋರಾಟ ನಿರಂತರ. ಈಗ ಏನು ಅವರನ್ನು ಬಂಧಿಸಿದ್ದಾರೆ ನೋಡಿ, ಇದರಿಂದಾಗಿ ಹೋರಾಟದ ಕಿಚ್ಚು ಹೆಚ್ಚಾಯ್ತು. ನಮ್ಮ ಅಣ್ಣನನ್ನು ಈಗ ಇಂಟರ್ನ್ಯಾಷನಲ್ ಫಿಗರ್ ಮಾಡಿದ್ರು, ಗೊತ್ತಾಯ್ತಾ? ಇಲ್ಲಿ ತನಕ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು, ರಾಜ್ಯಕ್ಕೆ ಆಯ್ತು, ದೇಶಕ್ಕೆ ಹೋಯ್ತು. ಈಗ ಫಾರಿನಲ್ಲೂ ನಮ್ಮ ಅಣ್ಣನ ಹೆಸರು ಕೇಳುವಾಗೆ ಆಯ್ತು. ಅದಕ್ಕೆ ಕಾರಣರಾದ ಎಲ್ಲರಿಗೆ ಕೂಡ ಧನ್ಯವಾದ.
ತಿಮರೋಡಿ ಅವರಿಗೆ 8 ವರ್ಷ ಜೈಲು ಶಿಕ್ಷೆ ಅಂತ ವರದಿಯನ್ನ ಮಾಡ್ತಾ ಇದ್ದಂತಹ ಸ್ಥಳದಲ್ಲಿದ್ದಂತಹ ಆರ್ ಕನ್ನಡ, ರಿಪಬ್ಲಿಕ್ ಕನ್ನಡ ಮಾಧ್ಯಮದ ವರದಿಗಾರರಿಗೆ ಹಾಗೂ ಆ ಮಾಧ್ಯಮಕ್ಕೆ ತಿಮರೋಡಿ ಅವರ ಬೆಂಬಲಿಗರು ಛೀಮಾರಿಯನ್ನ ಹಾಕಿದ್ದಾರೆ, ತರಾಟೆಗೆ ತೆಗೆದು.
ನ್ಯಾಯ ನೀವು ಕೋರ್ಟ್ ಎದುರಿದ್ರಿ, ಒಂದ್ ಸ್ವಲ್ಪ ನ್ಯಾಯ.
ದರ್ಶನ್ ಬಗ್ಗೆ ರಾಂಗ್ ಮಾಡ್ತಾ ಇದ್ದೀರಿ.
ಕೋರ್ಟ್ ಎದುರು ಅವ್ರು ಸುಳ್ಳು ಸುಳ್ಳು ಹೇಳ್ತಾರೆ, ಅದನ್ನ ಕೇಳುದ ಮೇಡಮ್ ನಾವು. ಕೋರ್ಟ್ ಎದುರೇ ಅವ್ರು ಸುಳ್ಳು ಹೇಳ್ತಾರೆ. 8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದಲ್ಲಿ ಒಂದ್ ಚಾನೆಲ್ ಅವ್ರು ಹೇಳ್ತಾರಂದ್ರೆ ನಾವು ನಿಂತ್ಕೊಂಡು ಅದನ್ನ ಕೇಳ್ಬೇಕಲ್ಲ ನಾವು.
ಯಾವ ಚಾನಲ್?
ಅಲ್ಲಿ ಪಬ್ಲಿಕ್ ಯಾವ ಚಾನಲ್? ಆರ್ ಕನ್ನಡ. ಅವ್ರು ಯಾವ ಕೋರ್ಟ್ ಎದುರು ಒಂದ್ ಸತ್ಯ ನುಡುಕಾತಿಲ್ಲ ಅವರಿಗೆ.
ಅಲ್ಲ, ಒಂದು ಚಾನಲ್, ಒಂದು ಸ್ಯಾಟಲೈಟ್ ಚಾನಲ್, ಅದು ಏನ್ ಚಾನಲ್?
ಕೋರ್ಟ್ ಎದುರಿದ್ರು ಅವ್ರು. ಅವ್ರಿಗೆ ಏನ್ ಹುದ್ದೆ ಇತ್ತು?
ಏನ್ ಚಾನಲ್ ಹೇಳಿ?
ಅವ್ರ ಹುದ್ದೆಗೆ ಒಂದು ಗೌರವ ಕೊಡ್ತಲ್ಲ ಮೇಡಮ್.
ಕೋರ್ಟ್ ಎದುರುಗಡೆ ನಿಂತ್ಕೊಂಡು 8 ವರ್ಷದ ಜೈಲ್ ಅಂತ ಹೇಳ್ತಾ ಅರ್ಥ ಇದೆಯಾ?
8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದ್ರೆ ಇನ್ನು ಒಳಗೆ ತೀರ್ಪಾಗಿಲ್ಲ.
ನೀವೇ ಇದ್ದೀರಾ ಮೇಡಮ್ ಕೋರ್ಟ್ ಒಳಗೆ, ನೀವೇ ಇದ್ದೀರಿ. ಮಹೇಶ್ ಅಣ್ಣ ನಾಳೆಗೆ ಕೋರ್ಟಿಗೆ ಹಾಜರಾಗಬೇಕು, ನಾಡ್ದು ಕೋರ್ಟಿಗೆ ಹಾಜರಾಗಬೇಕಲ್ಲ.
ನಾವು ಯಾವ ತರ ಸಹಿಸ್ಕೊಳ್ಳೋ? ಒಂದ್ ಅವ್ರ ಹುದ್ದೆ ಗೌರವ ಕೊಡ್ಬೇಕು, ಅವ್ರ ಹುದ್ದೆ ಈಗ ಸಾಮಾನ್ಯರ, ಈಗ ನೀವು ನಮ್ಮನ್ನ ದೂಡ್ರೆ ನಾವು ಬದಿಗೋತ, ನಾವೇನ್ ಬರ್ತಿಲ್ಲ ಮುಂದೆ.
ನಾವು ಇಂಡಿಯಾದಲ್ಲಿ ಇದ್ದೇವೆ, ನಮಗೂ ನ್ಯಾಯ ಒಂದೇ ಇದೆ. ಈಗ ಸ್ಯಾಟಲೈಟ್ ಚಾನಲ್ ಆಗ್ಬೋದು. ನೀವು ದುಡಿ, ನಿಮ್ಮ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ ಮೇಡಮ್, ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಇದೆ.
ನಿಮ್ಮ ಮೇಲೆ ಗೌರವ ಇತ್ತು ನಮ್ಗೆ. ಅವನು ಮಾತಿ ನಾವು ಬೆಲೆ ಕೊಡ್ಕಂದ್ರೆ, ಜಡ್ಜಿ ಮಾತಿ ಬೆಲೆ ಕೊಡ್ದಲ್ಲಿ ನೀವು
ಆ ಸ್ಯಾಟಲೈಟ್ ಚಾನಲ್ ಅವರಿಗೆಲ್ಲ ಏನ್ ಯಾಕೆ ಮೇಲೆ ಕೊಡ್ಬೇಕು? ಸ್ಯಾಟಲೈಟ್ ಚಾನಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯ ಅಮ್ಮನಿಗೆ ಮಾತಾಡಿದ್ದಾರೆ, ಸೌಜನ್ಯ ಅಮ್ಮನಿಗೆ ಮಾತಾಡಿಲ್ವಾ?
7-8 ವರ್ಷ ಸಜೆ ಮಹೇಶ್ ಶೆಟ್ಟಿ.
ಮಾತಾಡಿಲ್ವಾ?
ಹೇಳ್ಬೇಕಲ್ಲ ನಾವು.
ಪವರ್ ಟಿವಿ ರಾಕೇಶ್ ಮಾತಾಡಿಲ್ವಾ? ನೀವು ಹೋಗಿ ಅಂತ ಹೋಗ್ತೇವೆ ನಾವೇ. ಆರ್ ಕನ್ನಡ ಪವರ್ ಟಿವಿ ಬಂದು ಹೇಳಿ, ಹಾಗಾದ್ರೆ ಬಂದು ಹೇಳಿ.
ಇಲ್ಲ, ಅವನು ಒಳಗಾಕಿ ತೊಂದ್ರೆ ಇಲ್ಲ, ನಾವು ತಪ್ಪು ಮಾಡಿ ನಮ್ಮನ್ನ ಹಾಕಿ.
ಆರ್ ಕನ್ನಡ ನೀವು ಹೇಳಿ ಮೇಡಮ್, ನಾವು ಹೋಗ್ತೇವೆ.
ಇಲ್ಲ, ಅವ ನಮ್ಮ ಎದುರೇ ಹೇಳಿದ್ದು.
ಆರ್ ಕನ್ನಡ ಪವರ್ ಟಿವಿ ಯಾರಾದ್ರೂ ಬಂದು ನಮ್ಮ ಮೈ ಮುಟ್ಲಿ ಹೇಳ್ತೇವೆ ನಾವು.
ಮೇಡಮ್ ಮೇಡಮ್ ನಾವೇನಾದ್ರು ತಪ್ಪು ಮಾಡ್ರೆ ನೀವು ನಮ್ಮನ್ನೇ ಒಳಗಾಕಿ, ನಮ್ಗೇನು ಬೇಜಾರಿಲ್ಲ, ನಾವು ತಪ್ಪು ಮಾಡೋರು.
ನಾವು ಹೇಳ್ತೇವೆ, ನಾವು ಹೇಳ್ತೇವೆ.
ಅವ ಯಾವ ತರ ಹೇಳ್ತಾವ?
ಅವನ್ ಯಾವನ ಆರ್ ಕನ್ನಡ ಅಂದ್ರೆ ಈಗ
ಅವ ಎಣ್ಣೆ ಹಾಕಿದ ಮೇಡಮ್, ಅವ ಎಣ್ಣೆ ಹಾಕಿದ ಅವ ಎಣ್ಣೆ ಹಾಕಿ ಅವ.
ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಮಣಿಸ್ಲಿಕ್ಕೆ ಇಡೀ ರಾಜಕೀಯ ವ್ಯವಸ್ಥೆ ಒಟ್ಟಿಗೆ ಆಗ್ತದೆ ಅಂತ ಹೇಳಿದ್ರೆ ಅವರೆಷ್ಟು ಪ್ರಬಲರು ಅಂತ ನಾವು ತಿಳ್ಕೊಳ್ಬೇಕು. ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ಮಣಿಸ್ಲಿಕ್ಕೆ ನೋಡಿದ್ರು, ಅದು ಯಾವುದು ಸಾಧ್ಯ ಆಗಲಿಲ್ಲ. ಈಗ ಕಾನೂನು ಮೂಲಕ ಅವರನ್ನು ಮಣಿಸ್ಲಿಕ್ಕೆ ಪ್ರಯತ್ನ ಆಗ್ತಾ ಉಂಟು. ಒಂದು ವೇಳೆ ಕಾನೂನು ಅನ್ನುವುದು ಎಲ್ಲರಿಗೂ ಸಮಾನವಾಗಿ ಅನ್ವಯಿಸ್ತದೆ ಅಂತ ಆಗಿದ್ರೆ, ಇದೇ ಒಂದು ಟಿವಿ ಚಾನಲಲ್ಲಿ ಕೂತ್ಕೊಂಡು ರಾಕೇಶ್ ಶೆಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ಅಶ್ಲೀಲವಾದ ಪದಗಳನ್ನೆಲ್ಲ ಉಪಯೋಗಿಸಿ ಮಾತಾಡ್ತಾನೆ. ತುಂಬಿದ ಸಭೆಯಲ್ಲಿ ಕಾರ್ಕಳದಲ್ಲಿ ಮಹಿಳಾ ಹೋರಾಟಗಾರ್ತಿ ಪ್ರಸನ್ನ ರವಿ ಅವರನ್ನು ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದ್ದ. ಆಗ ಕೇಸ್ ಆಗಿತ್ತು. ಯಾವುದೇ ಕಾರಣಕ್ಕೂ ಇಂಥ ಯಾವುದೇ ಡ್ರಾಮಾಗಳು ನಡೆಯಲಿಲ್ಲ. ಯಾಕೆ? ಕಾನೂನು ಎಲ್ಲರಿಗೂ ಸಮಾನ ಅಲ್ವಾ? ಕಾನೂನು ಎಲ್ಲರಿಗೂ ಒಂದೇ ರೀತಿ ಅನ್ವಯ ಆಗ್ತದಲ್ಲ, ಅದು ಯಾಕೆ ಹಾಗೆ ಆಗ್ಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಮಹೇಶ್ ಶೆಟ್ಟಿ ಅವರು ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದಾರಂತೆ. ತುಂಬಾ ನಮ್ಗೆ ನೋವಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ತಪ್ಪು ಮಾಡಿದವ್ರನ್ನ ಬಿಟ್ಬಿಟ್ರು, ಹೋರಾಟ ಮಾಡೋರ್ನ ಅರೆಸ್ಟ್ ಮಾಡಿದ್ದಾರೆ. ದಯವಿಟ್ಟು ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ನೀವು ಸ್ವಲ್ಪ ತುಂಬಾ ಆಪಡಪ್ಪ ತುಂಬಾ ಆಳವಾಗಿ ಯೋಚನೆ ಮಾಡಬೇಕಾಯ್ತದೆ.
ಹಾಗೂ ಮ್ಯೂಸಿಷಿಯನ್ ಅಜನೀಶ್ ಲೋಕನಾಥ್ ಅವರು ನಮ್ಮ ಸ್ಟುಡಿಯೋನಲ್ಲಿದ್ರು. ಕನ್ನಡ ಇಂಡಸ್ಟ್ರಿ ಕಂಡಂತಹ ಮೇರು ಮ್ಯೂಸಿಕ್ ಡೈರೆಕ್ಟರ್, ಗಿಟಾರಿಸ್ಟ್.
ಹೋರಾಟಗಾರನ್ನ ಟಾರ್ಗೆಟ್ ಮಾಡೋದು, ಸುಳ್ಳು ಕೇಸ್ ಹಾಕೋದು, ಅರೆಸ್ಟ್ ಮಾಡೋದು, ಸೊ ಇದನ್ನ ಖಂಡಿತ ನಾವು ಖಂಡಿಸ್ತೀವಿ. ಹಾಗಾಗಿ ಏನು ಕೂಡಲೇ ತಿಮರೋಡಿ ಅವ್ರನ್ನ ಬಿಡುಗಡೆ ಮಾಡಬೇಕು. ಇಲ್ಲಾಂದ್ರೆ ಏನ್ ನಮ್ಮ ಈ ಒಂದು ಹೋರಾಟ, ನಮ್ಮ ರ್ಯಾಲಿ ಏನಿದೆಯೋ ನೇರವಾಗಿ ಅವ್ರು ಯಾವ ಉಜಿರೆ ಪೊಲೀಸ್ ಅರೆಸ್ಟ್ ಮಾಡೋರೋ ಅಲ್ಲಿಗೆ ನಾವೆಲ್ಲ ಬರ್ಬೇಕಾಯ್ತದೆ ಅಂತ ಹೇಳಿ ನಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಎಂತ ರಾಜ್ಯ, ಎಂತ ಸರ್ಕಾರ ಅನ್ನೋದು ಒಂಥರ ನಮ್ಗೆ ಹೇಳ್ಕೊಳಕ್ ಆಗ್ತಲ್ಲ. ಈ ಮಟ್ಟಕ್ಕೆ ಸಿಸ್ಟಮ್, ಸರ್ಕಾರಗಳು ಈ ಮಟ್ಟಕ್ಕೆ.
ಬರೋಡ್ತಿ ಅಣ್ಣ, ಅಲ್ಪ ಎದುರು ಬರೋಡ್ತಿ, ಎದುರು ಬರೋಡ್ತಿ.
ಅಲ್ಲ, ಆಚೆ ಜೋರಲ್ಲಿ ಇಲ್ಲ ಸರ್. ನೋಡುವುದಿಲ್ಲ. ಬರ್ತಕಬ.